ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು ಹೇಳೋಕ್ಕೆ ಹೊರಟಿದ್ದೀನಿ ಅಂತಂದರೆ, ನಾವಿವಾಗ ಮೊಬೈಲಲ್ಲಿ ಬೇರೆ ಬೇರೆ ಭಾಷೆಯಲ್ಲಿ ಟೈಪ್ ಮಾಡ್ಬೋದು, ಮೆಸೇಜಸ್ ಕಳಿಸ್ಬೋದು. ಉದಾಹರಣೆಗೆ ನಮಗೆ ಮೊಬೈಲಲ್ಲಿ ಬಿಲ್ಟಿನ್ ಆಗಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುತ್ತೆ, ಅಥವಾ ಫ್ರಾನ್ಸ್ ದೇಶದ ಲ್ಯಾಂಗ್ವೇಜ್ ಇರುತ್ತೆ, ಅಥವಾ ಚೈನೀಸ್ ಲ್ಯಾಂಗ್ವೇಜ್ ಇರುತ್ತೆ. ಆದರೆ ಕನ್ನಡದಲ್ಲಿ ಹೇಗೆ ಟೈಪ್ ಮಾಡೋದು? ಬನ್ನಿ, ಹಾಗಿದ್ರೆ ಸುಲಭವಾಗಿ ನಾವು ಕನ್ನಡದಲ್ಲಿ ಟೈಪ್ ಮಾಡುವಂತಹ, ಕನ್ನಡದಲ್ಲಿ ಮೆಸೇಜ್ ಮಾಡಲು ಯಾವ ಆ್ಯಪನ್ನು ಬಳಸಿದ್ರೆ ನಮಗೆ ಈಸಿ ಅನಿಸುತ್ತೆ ನೋಡೋಣ. ನಾನು ತುಂಬ ಬಳಸಿರೋ ಆ್ಯಪ್ ಬಗ್ಗೆ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾವು ಪ್ಲೇಸ್ಟೋರ್ಗೆ ಹೋಗೋಣ. ಪ್ಲೇಸ್ಟೋರ್ಗೆ ಹೋಗಿದ್ದಾದಮೇಲೆ ಇಲ್ಲಿ ಜಸ್ಟ್ ಕನ್ನಡ ಆ್ಯಪ್ ಅಂತ ಹೇಳಿ ಡೌನ್ಲೋಡ್ ಮಾಡಿ. ಓಕೆ, ಜಸ್ಟ್ ಕನ್ನಡ ಅಂತ ಹೇಳ್ಬಿಟ್ಟು ಡೌನ್ಲೋಡ್ ಮಾಡಿ, ಸರ್ಚ್ ಮಾಡಿ. ಸೊ ಜಸ್ಟ್ ಕನ್ನಡ ಕೀಬೋರ್ಡ್ ಅಂತೇಳಿ ನಿಮಗೆ ಕಾಣ್ತಾ ಇದೆ. ಸೊ ಇದು ಬಂದ್ಬಿಟ್ಟು ಜಸ್ಟ್ ಇಂಟ್ I C ಅನ್ನೋ ಒಂದು ಕಂಪ್ನಿಯವರು ಈ ಆ್ಯಪನ್ನ ಡೆವಲಪ್ ಮಾಡಿರ್ತಾರೆ. ತುಂಬ ಸುಲಭ ಮತ್ತು ತುಂಬ ಈಸಿ ಆಗಿದೆ. ಸೊ ನಾನೀಗ ಇದನ್ನು ಇಲ್ಲಿ ಇನ್ಸ್ಟಾಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತೇನೆ. ಓಕೆ ಫ್ರೆಂಡ್ಸ್, ಇದು ತುಂಬ ಈಸಿ ಇದೆ, ಈಸಿಯಾಗಿ ನಾವು ಟೈಪ್ ಮಾಡ್ಬೋದು ಕನ್ನಡದಲ್ಲಿ. ಈಗ ಫಾರ್ ಎಕ್ಸಾಂಪಲ್ ನೀವು ವಾಟ್ಸಾಪ್ ವಾಟ್ಸಾಪಲ್ಲಿ ಈಗ ಮೆಸೇಜಸ್ ಕಳಿಸ್ತಾ ಇರ್ತೀರ, ಅಥವಾ ಏನೋ ಒಂದು ರಿಪೋರ್ಟ್ ಬರಿಬೇಕಾಗಿರುತ್ತೆ. ಈಗ ಯಾರೋ ನ್ಯೂಸ್ ಪೇಪರವರು ಇರ್ತಾರೆ, ಅಂಥವ್ರು ರಿಪೋರ್ಟ್ನ ಬೇಗ ಸಡನ್ನಾಗಿ ಟೈಪ್ ಮಾಡಿ ಕಳಿಸ್ಬೇಕಾಗಿರುತ್ತೆ. ಆ ಟೈಮಲ್ಲಿ ನಾವು ಈ ಒಂದು ಆ್ಯಪ್ನ ಬಳಸ್ಬೋದು. ಇದು ಜಸ್ಟ್ ತರ್ಟೀನ್ ಎಮ್ ಬಿ ಮಾತ್ರ ಇದೆ. ಈವನ್ ಒಂದು ಟೆನ್ ಸೆಕೆಂಡ್ಸ್ ಒಳಗಡೆ.
ಯಾವ್ದದು ಕೊಯ್ ಕೊಯ್ ಅನ್ನಿಸ್ತೀಯ? ಕೊಯ್ ಕೊಯ್ ಅನ್ನಿಸ್ತೀಯ ಯಾವ್ದು?
ಸೊ ಈಗ ಫ್ರೆಂಡ್ಸ್, ಜಸ್ಟ್ ಕನ್ನಡ ಕೀಬೋರ್ಡ್ ಅನ್ನೋದು ಈಗ ಆಲ್ರೆಡಿ ಡೌನ್ಲೋಡ್ ಆಗಿದೆ. ಬನ್ನಿ ನಾವೀಗ ಅದನ್ನು ಓಪನ್ ಮಾಡೋಣ. ಈಗ ನೋಡ್ಬೋದು ನೀವು ಸ್ಕ್ರೀನ್ ಮೇಲೆ ಜಸ್ಟ್ ಕನ್ನಡ ಅಂತೇಳಿ ಆ್ಯಪ್ ಬಂದಿದೆ. ಅದನ್ನು ನಾವೀಗ ಕ್ಲಿಕ್ ಮಾಡ್ತೇವೆ. ಸೊ ಇಲ್ಲಿ ನಮಗೆ ಇಲ್ಲಿ ನೋಡ್ಬೋದು, ಕುವೆಂಪು ಅವ್ರದ್ದು ಒಂದು ಸುಂದರವಾದಂತಹ ಒಂದು ಕವಿತೆಯನ್ನು ಕೂಡ ಕೊಟ್ಟಿದ್ದಾರೆ. ಬಾ ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ, ಮಣ್ಣಾಗಿ ಮರವಾಗಿ ಮಿಗವಾಗಿ ಕಗವಾಗಿ ಭವ ಭವದಿ ಭವಿಸಿ ಓ ಭವ ವಿಧೂರ ನಿತ್ಯವೂ ಅವತರಿಪ ಸತ್ಯಾವತಾರ. ಓಕೆ, ಅದಿರಲಿ. ಓಕೆ, ಇಲ್ಲಿ ನೋಡೋಣ ಬನ್ನಿ. ಇಲ್ಲಿ ಕೆಳಗಡೆ ಇಲ್ಲಿ ಸೆಟಪ್ ಅಂತ ಇದೆ, ಸೆಟ್ಟಿಂಗ್ಸ್ ಅಂತ ಇದೆ. ಸೊ ಇಲ್ಲಿ ನಾವು ಸೆಟಪ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ಎನೇಬಲ್ ಜಸ್ಟ್ ಕನ್ನಡ ಅಂತ ಇದೆ, ಎನೇಬಲ್ ಇನ್ ಸೆಟ್ಟಿಂಗ್ಸ್ ಅಂತ ಹೇಳಿ ಕೆಳಗಡೆ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡೋಣ. ಓಕೆ, ಇಲ್ಲಿ ಜಸ್ಟ್ ಕನ್ನಡ ಅಂತೇಳಿ ಇಲ್ಲಿ ಇದೆಯಲ್ಲ, ಗೂಗಲ್ ವಾಯ್ಸ್ ಟೈಪಿಂಗ್ ಕೆಳಗಡೆ ಜಸ್ಟ್ ಕನ್ನಡ ಅಂತ ಇದೆ, ಅದನ್ನು ನಾವು ಆನ್ ಮಾಡ್ತೇವೆ. Okay fine.
This app cannot start until you unlock your phone ಅಂತ ಇದೆ. Okay, fine. Okay, next switch to just Kannada ಅಂತ ಇದೆ, ಸ್ವಿಚ್ ಇನ್ಪುಟ್ ಮೆಥಡ್, ಅದನ್ನು ಎರಡನೇದು ಕ್ಲಿಕ್ ಮಾಡ್ತೇನೆ. ಸೊ ಈಗ ಚೇಂಜ್ ಕೀಬೋರ್ಡ್ ಅಂತ ಬಂತು. ಒಂದು ಚೇಂಜ್ ಜಸ್ಟ್ ಕನ್ನಡ ಮತ್ತು ಸ್ಯಾಮ್ಸಂಗ್ ಕೀಬೋರ್ಡ್ ಅಂತ ಇದೆ. ನಾನಿವಾಗ ಮೊದಲನೇದನ್ನು ಕ್ಲಿಕ್ ಮಾಡಿಸ್ತೇನೆ. ಕೀಲಿಮನೆ ವಿನ್ಯಾಸ ಆರಿಸಿ ಅಂತ ಬಂತು. ಸೊ ಇಲ್ಲಿ ನಾವಿವಾಗ ಯೂಸ್ ಸಿಸ್ಟಮ್ ಲ್ಯಾಂಗ್ವೇಜಸ್ ಅಂತ ಹೇಳಿ ಇದೆ. ಓಕೆ, ಅದನ್ನು ಕ್ಲಿಕ್ ಮಾಡಿದ್ದೇನೆ. ಮುಗಿಸು ಅಂತ ಇದೆ, ಫೈನ್. ಈಗ ನಾವಿದನ್ನು ಒಂದು ಸಲ ಮಿನಿಮೈಸ್ ಮಾಡಿದ್ದೇನೆ. ಈಗ ಉದಾಹರಣೆಗೆ ಈಗ ನಾನು ವಾಟ್ಸಾಪ್ನ ಓಪನ್ ಮಾಡ್ತೇನೆ ಅಂದ್ಕೊಳ್ಳಿ. ಓಕೆ, ವಾಟ್ಸಾಪ್ ಆಗಿರ್ಬೋದು, ಏನಾದರೂ ನೀವು ಮೆಸೇಜಸ್ಸು ಏನು ಬೇಕಾದರೂ ನೀವು ಯಾರಿಗಾದರೂ ಮೆಸೇಜ್ your self ಅಂತ ಇದೆಯಲ್ಲ, ಫೈನ್, ಇದು ಬೇಡ. ಓಕೆ, ಈಗ ಇಲ್ಲಿ ನೋಟ್ ಅಂತ ಇದೆಯಲ್ಲ, ಸ್ಯಾಮ್ಸಂಗ್ ನೋಟ್ಸ್ಗೆ ಹೋಗೋಣ. ಸ್ಯಾಮ್ಸಂಗ್ ನೋಟ್ಗೆ ಹೋದರೆ ಸೈನ್ ಇನ್ ಕೇಳ್ತಾ ಐತೆ. ವಾಟ್ಸಪ್ಗೆ ಹೋಗೋಣ. ವಾಟ್ಸಪ್ಪಲ್ಲಿ ನಮ್ಮ ಮೊಬೈಲ್ ನಂಬರನ್ನು ನಮಗೆ ಈಗ ಮೆಸೇಜ್ ಮಾಡೋಣ. ಓಕೆ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನೋಡಿ, ಇಲ್ಲಿ ಗ್ಲೋಬ್ ಆಕಾರ ಕೆಳಗಡೆ ನಿಮಗೆ ಕೀಬೋರ್ಡ್ ಓಪನ್ ಆಗಿದೆ, ಇಂಗ್ಲೀಷಲ್ಲಿದೆ ಫುಲ್ಲು. ಕೆಳಗಡೆ ಜಸ್ಟ್ ಇಂಗ್ಲೀಷ್ ಪಕ್ಕ ಗ್ಲೋಬ್ ಆಕಾರದಲ್ಲಿರೋದನ್ನು ಕ್ಲಿಕ್ ಮಾಡಿ ಪ್ರೆಸ್ ಮಾಡಬೇಕು. ನೀವು ಪ್ರೆಸ್ ಮಾಡಿದಾಗ ಜಸ್ಟ್ ಕನ್ನಡ ಅಂತ ಬರುತ್ತೆ. ಓಕೆ, ಅದನ್ನು ಕ್ಲಿಕ್ ಮಾಡಿದಾದಮೇಲೆ ನಿಮ್ಗೆ ಇವಾಗ ಕೀಬೋರ್ಡ್ ಚೇಂಜ್ ಆಯಿತು. ಫ್ರೆಂಡ್ಸ್, ಈಗ ನೋಡಿ, ಈಗ ಕೀಬೋರ್ಡ್ ಓಪನ್ ಆಗಿದೆ ಜಸ್ಟ್ ಕನ್ನಡದು, ಬಟ್ ಇಂಗ್ಲೀಷ್ ಮಾತ್ರನೇ ಬರ್ತಾ ಇದೆ. ಸೊ ಕನ್ನಡನೂ ಬರಬೇಕಂದ್ರೆ ಏನು ಮಾಡಬೇಕು ಅಂತಂದರೆ ನಾವು ಮತ್ತೆ ಸೆಟ್ಟಿಂಗ್ಸ್ಗೆ ಹೋಗಬೇಕು. ಸೆಟ್ಟಿಂಗ್ಸಲ್ಲಿ ನಿಮಗೆ ಜನರಲ್ ಮ್ಯಾನೇಜ್ಮೆಂಟ್, ಓಕೆ, ಮೇಲೆ ಕನೆಕ್ಷನ್ಸು, ಸೌಂಡ್ಸ್ ಅಂತೆಲ್ಲ ಇದೆ. ಇಲ್ಲಿ ಜನರಲ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ಲ್ಯಾಂಗ್ವೇಜ್ ಆ್ಯಂಡ್ ಇನ್ಪುಟ್ ಕ್ಲಿಕ್ ಮಾಡಿದ್ರೆ ಲ್ಯಾಂಗ್ವೇಜ್ ಆ್ಯಂಡ್ ಇನ್ಪುಟ್ಟಲ್ಲಿ ಓಕೆ ಲ್ಯಾಂಗ್ವೇಜ್ ಅಂತ ಇದೆ, ಮತ್ತು ಡಿಫಾಲ್ಟ್ ಕೀಬೋರ್ಡ್ ಇದೆ. ಅದರ ಕೆಳಗಡೆ ನೋಡಿ ಆನ್ ಸ್ಕ್ರೀನ್ ಕೀಬೋರ್ಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಜಸ್ಟ್ ಕನ್ನಡ ಅಂತ ಟೈಪ್ ಮಾಡಿ. ಅದು ಮಾಡಿದ ತಕ್ಷಣ ಭಾಷೆಗಳು ಅಂತ ಬರುತ್ತೆ. ಸೊ ಯೂಸ್ ಸಿಸ್ಟಮ್ ಲ್ಯಾಂಗ್ವೇಜಸ್ ಅಂತ ಇದೆಯಲ್ಲ, ಅದನ್ನು ಆಫ್ ಮಾಡಿದಿ, ಆಫ್ ಮಾಡ್ತೀನಿ ಈಗ. ನೆಕ್ಸ್ಟ್ ಆ್ಯಕ್ಟಿವ್ ಇನ್ಪುಟ್ ಮೆಥಡ್ಸ್ ಕೆಳಗಡೆ ಇಂಗ್ಲೀಷ್ ಒಂದು ಮಾತ್ರ ಇದೆ, ಹಾಗೆ ಕನ್ನಡ ಅಂತಲೂ ಕೂಡ ನಾವು ಆನ್ ಮಾಡ್ಬೋದು. ಸೊ ಇದೇ ಆ್ಯಪಲ್ಲಿ ಕನ್ನಡ ಮತ್ತು ತುಳು ಕೂಡ ಇದೆ. ಸೊ ನಾವು ಈ ಥರ ಎರಡು ಆ್ಯಪನ್ನು ಭಾಷೆನ ಆರಿಸಿದಾದಮೇಲೆ ನಾವೀಗ ಮತ್ತೆ ನಮ್ಮ ವಾಟ್ಸಪ್ಗೆ ಹೋದಾಗ ಇಲ್ಲಿ ನಾವು ಇವಾಗ ಕ ನೋಡಿ ಈ ಗ್ಲೋಬ್ ಅಂತ ಇದೆಯಲ್ಲ, ಈಗ ಆ ಗ್ಲೋಬ್ ಅನ್ನೋದು ಕ್ಲಿಕ್ ಮಾಡಿದಾಗ ಕನ್ನಡ ಓಪನ್ ಆಗುತ್ತೆ. ಅದನ್ನೇ ಇನ್ನೊಂದು ಸಲ ಕ್ಲಿಕ್ ಮಾಡಿದ್ರೆ ಇಂಗ್ಲೀಷ್ ಬರುತ್ತೆ, ಈ ಗ್ಲೋಬ್ ಒತ್ತಿದ್ರೆ ಕನ್ನಡ ಬರುತ್ತೆ. ಒಂದು ಸಲ, ಎರಡು ಸಲ ಲಾಂಗ್ ಪ್ರೆಸ್ ಮಾಡಿದ್ರೆ ಕೀಬೋರ್ಡ್ ಚೇಂಜ್ ಮಾಡ್ಬೋದು ನಾವು. ಓಕೆ, ಕೆಳಗಡೆ ಜಸ್ಟ್ ಕನ್ನಡ ಈ ಒಂದು ಸ್ಪೇಸ್ ಬಾರ್ ಪಕ್ಕ ಇರೋ ಗ್ಲೋಬ್ ಒತ್ತಿದ್ರೆ ಕನ್ನಡ ಮತ್ತು ಇಂಗ್ಲೀಷು ಚೇಂಜ್ ಆಗ ಅಂತ ಅದನ್ನು ನಾವು ಕಾಣ್ಬೋದು. ಈ ಕನ್ನಡ ಅಂತ ಟೈಪ್ ಮಾಡಬೇಕು ಅವ್ರಿಗೆ ಅಂದ್ಕೊಳ್ಳಿ, ಕಾ ಒತ್ತುತ್ತೀನಿ. ಈಗ ನಾಗೆ ನಾವು ಒತ್ತಬೇಕಲ್ವ, ನಾ ಒತ್ತಿ ಇಲ್ಲಿ ಮಧ್ಯದಲ್ಲಿ ಉ ಅಂತ ಹೇಳಿ ಒಂದು ದಾ ಆದಮೇಲೆ ಏನು ಸಿಂಬಲ್ ಇದೆ ಅದನ್ನು ಕ್ಲಿಕ್ ಮಾಡಿ ಮತ್ತೆ ನಾವು ಒತ್ತಿದ್ರೆ ನಾವತ್ತು ಬರುತ್ತೆ. ಆಲ್ರೆಡಿ ನೋಡಿ ಇಲ್ಲಿ ನಮ್ಗೆ ಆಪ್ಷನ್ಸ್ ತೋರಿಸ್ತಾ ಇದೆ ಇದರಲ್ಲೇ ಕನ್ನಡ, ಕನ್ನಡದ, ಕನ್ನಡದಲ್ಲಿ ಅಂತ. ಸೊ ನಾವು ಡಾ ಒತ್ತಿದ್ರೆ ಕನ್ನಡ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ಕನ್ನಡ ಭಾಷೆ ಬರ್ಬೋದು. ಸೊ ಇದು ಸುಲಭವಾಗಿದೆ ಫ್ರೆಂಡ್ಸ್, ಜಸ್ಟ್ ಕನ್ನಡ ಅಂತ ಹೇಳಿ. ಮತ್ತು ಈಸಿಯಾಗಿ ಕೂಡ ನಾವು ಇದರಲ್ಲಿ ಒತ್ತಕ್ಷರ ಆಗಿರ್ಬೋದು ಅಥವಾ ಕಾಗುಣಿತ ಆಗಿರ್ಬೋದು ಅಥವಾ ಕ್ಲಿಷ್ಟಕರವಾದ ತಹ ಬಾ ಶಬ್ದಗಳನ್ನು ಕೂಡ ನಾವು ಇದರಲ್ಲಿ ಸುಲಭವಾಗಿ ನಾವು ಟೈಪ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಿದ್ದರೆ ನೀವು ಯೂಸ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಬಂದರೆ ಯಾವ ರೀತಿ ಕನ್ನಡದಲ್ಲಿ ಟೈಪ್ ಮಾಡೋದು, ಯಾವ ರೀತಿ ಯಾವುದಾದ್ರೂ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂತಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ನಿಜವಾಗ್ಲೂ ತಿಳಿಸ್ಕೊಡ್ತೀನಿ. Thank you, ಧನ್ಯವಾದ.